Hey beauties, welcome back to my channel. ನಾನು ಲಾಸ್ಟ್ ಟೈಮ್ ಐಕಿಯಾ ಹೋಗಿದ್ದಾಗ ಏನೇನು ತೊಗೊಂಡು ಬಂದೆ ಅಂತ ಅದನ್ನು ಆರ್ಗನೈಸ್ ಮಾಡಿರಲಿಲ್ಲ, ಇವಾಗ ಒಂದಷ್ಟು ಮಾಡಿಟ್ಟಿದ್ದೀನಿ. ಇದು ಒಂದು ಸೈಡ್ ಟೇಬಲ್. ಇದ್ರ ಮೇಲೆ ನಾನು ಒಂದು ಲೈವ್ ಪ್ಲ್ಯಾಂಟ್ ಮತ್ತು ಒಂದು ಆರ್ಟಿಫಿಷಿಯಲ್ ಪ್ಲ್ಯಾಂಟ್, ಎರಡು ಎಲಿಫೆಂಟ್ ಆ ಥರ ಇಟ್ಟು ಆ ಏರಿಯಾನ ಡೆಕೋರ್ ಮಾಡಿದ್ದೀನಿ. ಸೈಡಲ್ಲಿ ಒಂದು ಸಿಟ್ಟಿಂಗ್ ಬೆಂಚ್ ಥರ ಹಾಕಿದ್ದೀವಿ. ಆ ಬೆಂಚಿಗೆ ಪಿಲ್ಲೋಸ್ ಅದನ್ನೊಂದಷ್ಟು ಹಾಕಿ ಡೆಕೋರ್ ಮಾಡಿಟ್ಟಿದ್ದೀನಿ. ಆ್ಯಂಡ್ ಈ ಕಾಫಿ ಟೇಬಲ್ ಬಂದು ಆ್ಯಕ್ಚುಲಿ ಇದು 2 ಟೇಬಲ್, ನನಗೆ ಅರೌಂಡ್ 3K ಒಳಗಡೆ ಸಿಕ್ಕಿದೆ ಇದು 1 ಟೇಬಲ್ ಬಂದು. ಹಾಗಾಗಿ ಎರಡನ್ನೂ ಜಾಯಿನ್ ಮಾಡಿ ಸೆಂಟರ್ ರನ್ನರ್ ಹಾಕಿ ಅಲ್ಲಿ ಸ್ವಲ್ಪ ಡೆಕೋರ್ ಐಟಮ್ ಇಟ್ಟಿದ್ದೀನಿ. ನನಗೆ ಸ್ವಲ್ಪ ಟೇಬಲ್ಸ್ ಉದ್ದ ಆಗಿ ಬೇಕಿತ್ತು. ಲಾಸ್ಟ್ ಟೈಮ್ ಇದ್ದಿದ್ದು ರೌಂಡ್ ಶೇಪಲ್ಲಿತ್ತು. ಸೊ ಹಾಗಾಗಿ ಇದು ಬೇಕು ಅಂತ ಹೇಳಿ ಈ ಥರ ನಾನು ಡೆಕೋರ್ ಮಾಡ್ಕೊಂಡಿದ್ದೀನಿ. ರನ್ನರ್ ಮೇಲೆ ಒಂದು ವೈಟ್ ಕಲರಲ್ಲಿ ಟ್ರೇ ಇಟ್ಟಿದ್ದೀನಿ. ಸೇಮ್ ಕಲರಲ್ಲಿ ಒಂದು ಲೈಕ್ ಪೆನ್ ಹೋಲ್ಡರ್ ಆ ಥರ ಇತ್ತು ಐಕಿಯಾದಲ್ಲಿ, ಅದನ್ನು ತೊಗೊಂಡು ಬಂದು ಫ್ರ್ಯಾಗ್ರೆನ್ಸ್ ಫ್ಲವರ್ಸ್ ಮತ್ತು ಡ್ರೈ ಲೀವ್ಸ್ ಆ ಥರ ಸಿಗುತ್ತೆ, ಅಲ್ಲೇ ಐಕಿಯಾದಲ್ಲೇ ಸಿಗುತ್ತೆ. ಅದನ್ನು ಟೇಬಲ್ ಮೇಲೇ ಇಟ್ಟಿದ್ದೀನಿ. When you are sit around the sofa ತುಂಬ ಅರೋಮೆಟಿಕ್ ಆಗಿರಲಿ ಅಂತ ಹೇಳ್ಬಿಟ್ಟು. ಆ್ಯಂಡ್ ಎಗೇನ್ ಒಂದು ಆರ್ಟಿಫಿಷಿಯಲ್ ಪ್ಲ್ಯಾಂಟ್, ಎರಡು ಎಲಿಫೆಂಟ್, ಒಂದು ಕ್ಯಾಂಡಲ್ ಈ ಥರ ಇಟ್ಬಿಟ್ಟು ಈ ಸ್ಪೇಸ್ನ ನಾನು ಡೆಕೋರ್ ಮಾಡಿದ್ದೀನಿ. ಇದನ್ನು ಚಿಕ್ಕಪೇಟೆಯಲ್ಲಿ ಪರ್ಚೇಸ್ ಮಾಡಿದ್ದು, ನಂಗೆ ತುಂಬ ಕ್ಯೂಟ್ ಅನ್ನಿಸ್ತು. ಆ್ಯಂಡ್ ಐಕಿಯಾದಲ್ಲಿ ಆನ್ಲೈನಲ್ಲಿ ಒಂದಷ್ಟು ಪ್ರಾಡಕ್ಟ್ನ ಮತ್ತೆ ಆರ್ಡರ್ ಮಾಡಿದ್ದೆ. ಇದು ಬಂದು ಹ್ಯಾಂಡ್ ವಾಶ್ ಬಾಟಲ್ 79 ಇತ್ತು. ಬಟ್ ಅದನ್ನು ರಿಸೀವ್ ಮಾಡಾದ್ಮೇಲೆ ಗೊತ್ತಾಯಿತು ಕೆಳಗಡೆ ಬಂದು ಗ್ಲಾಸ್ ಇದೆ, ಮೇಲ್ಗಡೆ ಬಂದು ಪ್ಲಾಸ್ಟಿಕ್ ಇದೆ ಅಂತ. ಆ್ಯಂಡ್ ವೆರಿ ಗುಡ್ ಕ್ವಾಲಿಟಿ. ನಾನು ಓವರಾಲ್ ಪ್ಲಾಸ್ಟಿಕ್ ಇರುತ್ತೆ ಅಂದ್ಕೊಂಡೆ. ಆ್ಯಂಡ್ ಈ ಬ್ಯಾಗ್ ಬಂದು 49 ರುಪೀಸ್. ಶೂ ಬ್ಯಾಗ್ಸ್ ಅಂತ ತೋರಿಸಿದ್ದಾರೆ, ನೀವೆಲ್ಲಾದರೂ ಟ್ರಾವೆಲಿಂಗ್ ಮಾಡಬೇಕಾದ್ರೆ ಇದರಲ್ಲಿ ಶೂಸ್ ಚಪ್ಪಲ್ಸ್ ಏನಾದರೂ ಹಾಕೋಬೋದು ಅಂತ. ಆ್ಯಂಡ್ ನಾನು ಬೇರೆ ಮಲ್ಟಿಪಲಿ ಏನಾದರೂ ಯೂಸ್ ಆಗುತ್ತೆ ಅಂಥೇಳಿ ಒಂದು 4 ಬ್ಯಾಗ್ ಆರ್ಡರ್ ಮಾಡಿದ್ದೀನಿ. ಆ್ಯಂಡ್ ಲಾಸ್ಟ್ ಟೈಮ್ ನಾನೊಂದನ್ನು ಪ್ಲೇಟ್ಸ್ನ ಆರ್ಡರ್ ಮಾಡಿದ್ದೆ, ಪ್ರಿಟಿ ಪ್ಲೇಟ್ಸ್ ಆ್ಯಂಡ್ ಗ್ಲಾಸಸ್, ಮತ್ತೆ ಬೇಕು ಅಂತ ಹೇಳಿ ಒಂದಷ್ಟು ಆರ್ಡರ್ ಮಾಡಿದ್ದೀನಿ. ಆ್ಯಂಡ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಅವನಲ್ಲಿ ಕೂಡ ನೀವು ಡೈರೆಕ್ಟ್ಲಿ ಅದನ್ನು ಹೀಟ್ ಮಾಡ್ಕೋಬೋದು. ಆ ಪ್ರಾಡಕ್ಟ್ ಮೇಲೆ ಮೈಕ್ರೋವೇವ್ ಸೇಫ್ ಅಂತ ಇದೆ. ನಾನಿಲ್ಲಿ ಇವತ್ತು ದಮ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಅದಕ್ಕೆ ಎಲ್ಲನೂ ಬಿಡಿಸಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಪುದೀನ ಮತ್ತು ಕೊತ್ತಂಬರಿ ಇದನ್ನು ಇಷ್ಟನ್ನು ಹಾಕಿ ಪೇಸ್ಟ್ ಮಾಡ್ಕೋತೀನಿ. ಇದ್ರ ಜೊತೆಗೆ ನಾನು ಪಾಲಕ್ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ, ಪಾಲಕನ್ನು ಹಾಕೋತಾ ಇದ್ದೀನಿ. ಪಾಲಕಲ್ಲಿ ನಾನು ಎಲೆ ಮಾತ್ರ ಬಿಡಿಸಿಲ್ಲ, ದಂಟನ್ನು ಕೂಡ ಹಾಕ್ತಾಯಿದ್ದೀನಿ.
1 kg mutton ಇದೆ, ಹಾಗಾಗಿ 2 ಈರುಳ್ಳಿ ತೊಗೊಂಡಿದ್ದೀನಿ, 1 ಟೊಮೆಟೊ, ಸ್ವಲ್ಪ ಮೆಂತ್ಯ ಸೊಪ್ಪನ್ನ ಬಿಡಿಸಿ ತೊಳೆದಿಟ್ಕೊಂಡಿದ್ದೀನಿ. ಇದನ್ನು ಫೈನ್ ಪೇಸ್ಟ್ ಮಾಡ್ಕೋತೀನಿ. ಇದು ಬಿರಿಯಾನಿ ಪಾಟ್. ಯೂಶ್ವಲಿ ನಮ್ಮ ಮನೇಲಿ ಬಿರಿಯಾನಿ ಆಗೋದು ಇದರಲ್ಲೇ. ಇದಕ್ಕೆ ಒಂದು 200 ml ಅಷ್ಟು ಆಯಿಲ್ ಹಾಕೋತಾ ಇದ್ದೀನಿ. ನಾನು ಕಬಾಬ್ ಮಾಡಿದ ಎಣ್ಣೆ ಇತ್ತು, ಅದನ್ನೇ ಹಾಕ್ತಾಯಿದ್ದೀನಿ. ನೀವು ಎಣ್ಣೆ, ತುಪ್ಪ ಏನು ಬೇಕಾದರೂ ಹಾಕೋಬೋದು. ಹಾಗೆ ಇದಕ್ಕೆ ಬೇಕಾಗಿರೋ ಮಸಾಲೆನೆಲ್ಲ ನಾನೊಂದು ಕಪ್ಪಲ್ಲಿ ಫಸ್ಟೇ ಎತ್ತಿಟ್ಕೋತೀನಿ. ಚಕ್ಕೆ, ಲವಂಗ, ಏಲಕ್ಕಿ, ಪುಲಾವ್ ಎಲೆ, ಅನಾನಸ್ ಹೂವು, ಹಾಗೆ ಕಪ್ಪು ಏಲಕ್ಕಿ, ಅನಾನಸ್ ಫ್ಲವರ್ಸ್ ಬರುತ್ತೆ. ಅದಷ್ಟನ್ನು ನಾನು ಈ ಥರ ಎತ್ತಿಟ್ಕೊಂಡು ಹಾಕ್ತೀನಿ. ಒಂದೊಂದೇ ಹಾಕಬೇಕಾದ್ರೆ ಸೀದೋಗ್ಬಿಡತ್ತೆ ಅಂತ. ಲೋ ಫ್ಲೇಮಲ್ಲಿ ಇದು ಫ್ರೈ ಆಗಬೇಕು. ಇದಕ್ಕೆ ನಾನು ಒಂದು ಅರ್ಧ ಸ್ಪೂನಷ್ಟು ಕಸೂರಿ ಮೇಥಿ ಹಾಕ್ಕೊಂಡಿದ್ದೀನಿ. ನಾನು ಎಲ್ಲ ಮಸಾಲೆನೂ ಕೂಡ ಈ ಥರ ಬಾಕ್ಸ್ಗಳಲ್ಲಿ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ಇದಿವಾಗ ಮಸಾಲೆ ಎಲ್ಲ ಅರೋಮ ಚೆನ್ನಾಗಿ ಬಿಟ್ಟಿದೆ. ಇದಕ್ಕೆ 2 ಕಟ್ ಮಾಡ್ಕೊಂಡಿರೋ ಆನಿಯನ್ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಆ್ಯಂಡ್ ಕುಕ್ಕಿಂಗಲ್ಲಿ ಸ್ಲೋ ಕುಕ್ ಪ್ರಾಸೆಸ್ನ ಫಾಲೋ ಮಾಡ್ತೀನಿ, ಅದರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈ ಥರ ಬಾಕ್ಸಲ್ಲಿ ನಾನು ಡೈಲಿ ನೀಡ್ಗೆ ಬೇಕಾಗಿರೋಂಥ ಸ್ಪೈಸಸ್ಸು ಹಾಗೆ ಸ್ಪೈಸ್ ಪೌಡರ್ಸು ಅದನ್ನೆಲ್ಲ ಇಟ್ಕೊಂಡಿದ್ದೀನಿ. ಇವಾಗ ಫ್ರೈ ಆಗಿದೆ ಇದು. ಇದಕ್ಕೆ ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕೋತೀನಿ. ಮೆಂತ್ಯ ಸೊಪ್ಪನ್ನ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ.
ಆ್ಯಂಡ್ ಅಮ್ಮ ನಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ. ಲಾಸ್ಟ್ ಟೈಮ್ ನಾನು ವಿಡಿಯೋ ಮಾಡಿದ್ದು, ಅದರಲ್ಲಿ ಅವ್ರ ತಂಗಿ ಮತ್ತು ಅವ್ರ ಅಣ್ಣ ಬಂದಿದ್ದಾರೆ. ಸೊ ಹಾಗಾಗಿ ನೋಡ್ತಿದ್ದಾರೆ. ಆ್ಯಂಡ್ ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಮಾಡಿಟ್ಕೊಂಡಿರೋಂಥ ಪೇಸ್ಟನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಆ ವಾಟರೆಲ್ಲ ಹೋಗಿ ತಿಕ್ಕಾಗಿರಬೇಕು, ಆ ಥರ ಫ್ರೈ ಮಾಡ್ಕೋಬೇಕು. ಆ್ಯಂಡ್ ಸೊಪ್ಪು ಹಾಕಿರೋದ್ರಿಂದ ಹಸಿ ವಾಸನೆ ಇರುತ್ತೆ. ಆ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬಿರಿಯಾನಿ ಅಂದ್ರೇ ಒಂದು ಸ್ಪೆಷಲ್ ಥಿಂಗ್. ಅದರಲ್ಲಿ ಬಂದು ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ನು ಹಾಕಿ ಅದಕ್ಕೆ ಆದಂಥ ಟೈಮ್ ಕೊಟ್ಟು ಫ್ರೈ ಮಾಡಿದ್ರೆ ಬಿರಿಯಾನಿ ತುಂಬ ಚೆನ್ನಾಗಿ ಬರುತ್ತೆ. ನೀವು ಆಚೆ ಕಡೆ ಹೋಟೆಲ್ ಮತ್ತು ರೆಸ್ಟೋರೆಂಟಲ್ಲಿ ಬಿರಿಯಾನಿ ಟ್ರೈ ಮಾಡಿರ್ತೀರ, ಅಲ್ಲಿ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಅದೇ ಥರ ಮನೇಲೂ ಕೂಡ ಮಾಡಿಕೊಂಡ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಟೊಮೆಟೊ ಕಟ್ ಮಾಡಿಟ್ಟಿದ್ದನ್ನು ಹಾಕ್ತಾಯಿದ್ದೀನಿ. ಆ್ಯಂಡ್ ಹೋಟೆಲ್ಸಲ್ಲೆಲ್ಲ ಬಂದು ಮ್ಯಾರಿನೇಟ್ ಮಾಡ್ತಾರೆ, ಹಾಗೆ ಸ್ಲೋ ಕುಕ್ ಪ್ರೋಸೆಸ್ ಮಾಡ್ತಾರೆ. ನಾವು ಎಲ್ಲನೂ ಕುಕ್ಕರಲ್ಲಿ ಹಾಕಿ ಕೂಗಿಸ್ಬಿಡ್ತೀವಿ, ಪ್ರೆಷರ್ ಹಾಕಿ ಕುಕ್ ಆಗುತ್ತೆ, ಹಾಗಾಗಿ ಟೇಸ್ಟ್ ಚೆನ್ನಾಗಿ ಬರಲ್ಲ. ನಿಧಾನವಾಗಿ ಸ್ಲೋ ಕುಕ್ಕಿಂಗ್ ಮಾಡಿ ನೋಡಿ, ಕುಕ್ಕಿಂಗ್ ಅಂತೂ ತುಂಬ ಟೇಸ್ಟಿ ಬರುತ್ತೆ. ಇದಕ್ಕೆ ನಾನೊಂದು ಹಾಫ್ ಲೆಮನ್ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಹಾಫ್ ಕಪ್ಪಷ್ಟು ಕರ್ಡ್ ಯೂಸ್ ಮಾಡ್ತಿದ್ದೀನಿ. ಟೊಮೆಟೊನೂ ಕಡಿಮೆ ಯೂಸ್ ಮಾಡಿರೋದ್ರಿಂದ ಕರ್ಡ್ ಇಷ್ಟು ಬೇಕಾಗತ್ತೆ. ಇದು ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾನು ಮಟನ್ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಸ್ವಲ್ಪ ಅರಿಶಿಣ ಹಾಕೋಬೇಕು. ಒಂದು ಹಾಫ್ ಟೀ ಸ್ಪೂನ್ ಹಾಕಿದ್ರೆ ಸಾಕಾಗುತ್ತೆ. ಇದನ್ನು ಮಸಾಲೆ ಎಲ್ಲ ಇಟ್ಕೊಳ್ಳೋ ಹಾಗೆ ಚೆನ್ನಾಗಿ ಒಂದು 5 ನಿಮಿಷ ಫ್ರೈ ಆಗೋಕ್ಕೆ ಬಿಡಬೇಕು. ಇದಕ್ಕೆ ನಾನು ಕಲ್ಲುಪ್ಪು ಯೂಸ್ ಮಾಡ್ತಾಯಿದ್ದೀನಿ. ಇದು ನಿಮ್ಮ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ.
ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಇದನ್ನು ಕ್ಲೋಸ್ ಮಾಡಿ ಇಡ್ತೀನಿ. ಯಾವುದೇ ಥರ ವಾಟ್ರ್ ಏನು ಯೂಸ್ ಮಾಡಲ್ಲ. ಇದಕ್ಕೆ ಬಂದು ಬಿರಿಯಾನಿ ಮಸಾಲ ಹಾಕ್ತಾಯಿದ್ದೀನಿ. ಅಂದರೆ ನಾವು ಮನೇಲೇ ಮಾಡ್ಕೊಂಡಿರೋ ಅಂಥ ಗರಂ ಮಸಾಲ. ಇದನ್ನು ದಿಂಡಿಗಲ್ ಬಿರಿಯಾನಿಗೂ ಯೂಸ್ ಆಗುತ್ತೆ ಅಂತ ಹೇಳಿ ನಾನು ಮನೇಲೇ ಮಾಡ್ಕೋತೀನಿ. ನಿಮಗೆ ಗರಂ ಮಸಾಲ ಅದು ಏನಾದರೂ ರೆಸಿಪಿ ಬೇಕಿದ್ದರೆ ನನಗೆ ಹೇಳಿ. ಇದನ್ನು ಕ್ಲೋಸ್ ಮಾಡಿ ಒಂದು 10 ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ಇಲ್ಲಿ ನಾನು ಜೀರಾ ಸಾಂಬಾ ರೈಸ್ ತೊಗೋತಾ ಇದ್ದೀನಿ. 1 kg ಮಟನ್ಗೆ ನಾನು 3 ಗ್ಲಾಸ್ ತೊಗೋತೀನಿ. ಯೂಶ್ವಲಿ 1 kg ಮಟನ್ಗೆ 1 kg rice ಹಾಕಬೇಕು. ನಮ್ಮ ಮನೇಲಿ ಸ್ವಲ್ಪ ರೈಸ್ ಖಾಲಿ ಆಗಲ್ಲ, ಹಾಗೆ ನಾನು 1 kg ಮಟನಿಗೆ 3 ಗ್ಲಾಸ್ ರೈಸ್ ಯೂಸ್ ಮಾಡಿದ್ದೀನಿ. ಇದನ್ನು ಡಿಮಾರ್ಟಿಂದ ತೊಗೊಬರ್ತೀನಿ. ನಂಗೆ ಅಲ್ಲಿ ತರೋದ್ರಿಂದ ಸ್ವಲ್ಪ ಸ್ಮೆಲ್ ಚೆನ್ನಾಗಿರುತ್ತೆ ಮತ್ತು ಪ್ರೈಸ್ ಕೂಡ ಕಡಿಮೆ ಇದೆ. ನಿಮಗೆ 100 ರುಪೀಸ್ kg ಸಿಗುತ್ತೆ. ಆಚೆಗಡೆ ತೊಗೊಂಡ್ರೆ ಮೋರ್ ದೆನ್ 180 ಇದೆ. ಇದನ್ನು 20 ಮಿನಿಟ್ಸ್ ನೆನೆಯೋಕೆ ಬಿಡ್ತೀನಿ. ಈಗ ಮಟನ್ ಸ್ವಲ್ಪ ಚೆನ್ನಾಗಿ ಬೇಯ್ತಾ ಇದೆ, ಆದರೆ ಸ್ಲೋ ಕುಕ್ ಆಗಿರೋದ್ರಿಂದ ಸ್ವಲ್ಪ ಟೈಮ್ ತೊಗೊಳುತ್ತೆ. ಅವಾಗವಾಗ ತಿರುಗಿಸಿ ಎಷ್ಟು ನೀರು ಬೇಕೋ ಅಷ್ಟು ಹಾಕಿ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಇದಕ್ಕೊಂದು ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ತಿರುಗಿಸಿ ಮತ್ತೆ ಬೇಯೋದಕ್ಕೆ ಬಿಡ್ತೀನಿ. ಮಟನ್ ಚೆನ್ನಾಗಿ ಬೆಂದಿದೆ. ಇದನ್ನು ಮಿಕ್ಸ್ ಮಾಡಿ 6 ಗ್ಲಾಸಷ್ಟು ನೀರು ಹಾಕಿ ನೀರನ್ನು ಕುದಿಯೋಕ್ಕೆ ಬಿಡ್ತೀನಿ. ಅಕ್ಕಿ ಯಾವಾಗಲೇ ನೆನೆಸಿಟ್ಟಿದೆ, ಆಲ್ಮೋಸ್ಟ್ ಒಂದು 20-25 ನಿಮಿಷ ಆಗಿದೆ. ಇದು ಚೆನ್ನಾಗಿ ಬಾಯ್ಲ್ ಆಗಿ ಮಟನ್ನಿಗೆ ಉಪ್ಪು ಖಾರ ಚೆನ್ನಾಗಿ ಸೇರುತ್ತೆ. ಆಮೇಲೆ ಇದಕ್ಕೆ ರೈಸ್ ಹಾಕೋಬೇಕು. ನೀರು ಚೆನ್ನಾಗಿ ಕುದೀತಿದೆ. ಇದಕ್ಕೆ ನಾನು ನೆನೆಸಿಟ್ಕೊಂಡಿರೋ ಅಂಥ ಜೀರಾ ರೈಸ್ ಹಾಕೋತೀನಿ. ಇದನ್ನು ಚೆನ್ನಾಗಿ ತಿರುಗಿಸಿ ಒಂದು 5 ನಿಮಿಷ ಮುಚ್ಚಿ ಅದನ್ನು ಬೇಯೋಕೆ ಬಿಡಬೇಕು.
ಈ ಬಾಕ್ಸ್ ಬಂದು ನಾನು ಐಕಿಯಾದಲ್ಲಿ ಫಸ್ಟ್ ಹೋದಾಗ ತೊಗೊಂಡು ಬಂದಿದ್ದು. Then ಅದಾದಮೇಲೆ ಆನ್ಲೈನಲ್ಲಿ ಕೂಡ ಆರ್ಡರ್ ಮಾಡಿದ್ದೆ. ಇದು ಬಂದು 499 ಬಾಕ್ಸಸ್. ಈ ಥರ 5 ಸೆಟ್ ಬರುತ್ತೆ. ಸೊ ಇದರೊಳಗಡೆ 5 ಬಾಕ್ಸು ಸೇರುತ್ತೆ ಮತ್ತು ಕ್ಯಾಪಲ್ಲಿ 5 ಕ್ಯಾಪು ಸೇರುತ್ತೆ. ಸ್ಪೇಸ್ ಬಂದು ನಿಮಗೆ ಅಷ್ಟು ಜಾಸ್ತಿ ತೊಗೊಳ್ಳಲ್ಲ ಆ್ಯಂಡ್ ವೆರಿ ಗುಡ್ ಪ್ಲಾಸ್ಟಿಕ್ ಅಂತಲೇ ಹೇಳ್ಬೋದು. ಇನ್ನು ಫ್ರಿಜ್ಜಲ್ಲಿ ಇಡೋದಕ್ಕೆ ಒಂದಷ್ಟು ಬಾಕ್ಸ್ನ ನೋಡ್ತಾ ಇರ್ತೀವಿ, ಸ್ಟೀಲ್ ಬಾಕ್ಸಸ್ ಎಲ್ಲ ಇಟ್ಟರೆ ಆಗಲ್ಲ. ಇದು ವೆರಿ ಕನ್ವೀನಿಯೆಂಟ್ ಆಗಿದೆ ಆ್ಯಂಡ್ ಸ್ಟೋರೇಜ್ ಕೆಪಾಸಿಟಿ ಜಾಸ್ತಿ ಇದೆ. ಬಿಗ್ ಸೈಜ್ ಬಂದು 4 ಲೀಟರಿಂದ ಸ್ಟಾರ್ಟ್ ಆಗುತ್ತೆ. ಸೊ ಯೂಸ್ ಆಗಿದೆ. 499ಗೆ ಬೆಸ್ಟ್ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಹಾಗಾಗಿ ಇದನ್ನು ನಾನು 2 ಸೆಟ್ ತರಿಸ್ಕೊಂಡೆ. ಐಕಿಯಾದಲ್ಲಿ ಕೆಲವೊಂದು ಪ್ರಾಡಕ್ಟ್ಸ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನಾನು ತೊಗೊಂಡ್ಬಂದಿರೋ ಅಷ್ಟು ಕ್ವಾಲಿಟೀಲಿ ನನಗೆ ಯಾವುದು ಬೇಜಾರು ಅನಿಸಿಲ್ಲ. ಸೊ ಪೇ ಮಾಡಿರೋಂಥ ಪ್ರೈಸ್ಗೆ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇವಾಗ ಕುದೀತಾ ಇದೆ, ಇದನ್ನು ಸ್ವಲ್ಪ ಚೆನ್ನಾಗಿ ತಿರುಗಿಸ್ಬೇಕು. ಆ ಕುದೀತಿರೋ ನೀರೆಲ್ಲ ಹೋಗಿ ರೈಸ್ ಮೇಲೆ ಬಂದರೆ ದಮ್ಮಿಗೆ ರೆಡಿ ಆಗುತ್ತೆ. ಸೊ ಆವಾಗ ದಮ್ ಇಡಬೇಕು. ನಮ್ಮನೇಲಿ ಯೂಶ್ವಲಿ ಬಂದು ಪಾತ್ರೆ ಕೆಳಗಡೆ ಒಂದು ತವಾ ಇಟ್ಬಿಟ್ಟು ಅದ್ರ ಮೇಲೆ ಪಾತ್ರೆ ಇಟ್ಟು ನೀಟಾಗಿ ಕ್ಲೋಸ್ ಮಾಡಿ ಒಂದು 10 ನಿಮಿಷ ಬಿಟ್ಬಿಡ್ತೀನಿ ನಾನು. ಈಗ ದೊನ್ನೆ ಬಿರಿಯಾನಿ ರೆಡಿ ಆಗಿದೆ. ಆ್ಯಂಡ್ ಈ ಥರ ಮಾಡಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ಮನೇಲೇ ಈ ಥರ ಡಿಶಸ್ನ ನೀವು ಮಾಡ್ಬೋದು. Thank you so much for watching my channel.